ಎಲ್ಲ ಸ್ನೇಹಿತರಿಗೂ ನಮ್ಮ ಚಾನಲ್ಗೆ ಆದರದ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅತ್ಯಂತ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಅದು ಶಿಕ್ಷಣ ಇಲಾಖೆಯಿಂದ ಪದವಿ ಪೂರ್ವ ಕಾಲೇಜುಗಳಲ್ಲಿ ಎಂಟುನೂರ ಹದಿನಾಲ್ಕು ಉಪನ್ಯಾಸಕರ ಭರ್ತಿಗೆ ಸರ್ಕಾರದಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಈ ಒಂದು ಉಪನ್ಯಾಸಕರ ಹುದ್ದೆಗಳಿಗೆ ಅರ್ಹತೆಗಳೇನು, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. Karnataka government job vacancy two thousand twenty four. ಕರ್ನಾಟಕದ ಸ್ನಾತಕೋತ್ತರ ಪದವಿ ಹಾಗೂ ಬಿ ಎಡ್ ಶಿಕ್ಷಣ ಪಡೆದಿರುವ ಅಭ್ಯರ್ಥಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಒಂದು ಇಲ್ಲಿದೆ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯು ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕ ಹುದ್ದೆಗಳ ಕುರಿತು ಒಂದು ಸಿಹಿ ಸುದ್ದಿಯನ್ನು ನೀಡಿದೆ. ಕರ್ನಾಟಕ ಸರ್ಕಾರದಡಿಯ ಸರ್ಕಾರಿ ಶಾಲಾ ಕಾಲೇಜುಗಳು ಖಾಯಂ ಬೋಧಕರ ಸಮಸ್ಯೆ ಎದುರಿಸುತ್ತಿರುವುದು ಹೊಸ ವಿಷಯವೇನಲ್ಲ. ಇತ್ತೀಚೆಗೆ ಸರ್ಕಾರಿ ಪ್ರಾಥಮಿಕ ಮತ್ತು ಶಿಕ್ ಪ್ರೌಢಶಿಕ್ಷಣ ಇಲಾಖೆಗಳಲ್ಲಿ ಶಿಕ್ಷಕರ ಕೊರತೆ ಸಹ ಇದೆ. ಶಿಕ್ಷಕರ ಕೊರತೆ ಇರುವ ಐವತ್ತು ಸಾವಿರ ಶಿಕ್ಷಕರ ನೇಮಕಾತಿಗೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಮುಂದಾಗಿದೆ ಎಂಬುದನ್ನು ತಿಳಿದಿದ್ದೇವೆ. ಈಗ ಪದವಿ ಪೂರ್ವ ಈ ಶಿಕ್ಷಣ ಇಲಾಖೆಯ ಬೋಧಕ ಹುದ್ದೆಗಳ ಕುರಿತು ಒಂದು ಗುಡ್ ನ್ಯೂಸ್ ಅನ್ನು ತಿಳಿಸುತ್ತಿದ್ದೇವೆ. ಎಂಟುನೂರ ಹದಿನಾಲ್ಕು ಉಪನ್ಯಾಸಕರ ಹುದ್ದೆ ನೇಮಕಕ್ಕೆ ನಿರ್ಧಾರ. ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಒಟ್ಟಾರೆ ನಾಲ್ಕು ಸಾವಿರದ ಇನ್ನೂರ ಐವತ್ತೊಂಬತ್ತು ಉಪನ್ಯಾಸಕರ ಕೊರತೆ ಇದೆ. ಆದರೆ ಅವುಗಳಲ್ಲಿ ಈಗ ಎಂಟುನೂರ ಹದಿನಾಲ್ಕು ಹುದ್ದೆ ಭರ್ತಿ ಮಾಡಲು ಸರ್ಕಾರವು ಅನುಮತಿ ನೀಡಿದೆ ಎಂದು ಮಾಹಿತಿ ನೀಡಲಾಗಿದೆ. ಯಾವ್ಯಾವ ವಿಷಯಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇವೆ, ಯಾವ್ಯಾವ ಮೀಸಲಾತಿಯ ಎಷ್ಟು ಹುದ್ದೆಗಳು ಇವೆ ಎಂಬುದರ ಪಟ್ಟಿಯನ್ನು ಸಹ ಇಲಾಖೆಯ ಸಚಿವರು ನೀಡಿದ್ದಾರೆ. ಈ ಒಂದು ಪಟ್ಟಿಯು ಕೆಳಗಿನಂತಿದೆ, ನಾವು ನೋಡಿ ತಿಳಿಯಬಹುದು. ಗಮನಿಸಿ ಸ್ನೇಹಿತರೆ. ವಿಷಯ ಕಲ್ಯಾಣ ಕರ್ನಾಟಕ, ಕಲ್ಯಾಣ ಕರ್ನಾಟಕೇತರ. ಕನ್ನಡ ವಿಷಯ ಐದು ಹುದ್ದೆಗಳು, ನೂರು ಹುದ್ದೆಗಳು. ಇಂಗ್ಲಿಷ್ ಐದು ಹುದ್ದೆಗಳು, ನೂರ ಇಪ್ಪತ್ತು ಹುದ್ದೆಗಳು. ಇತಿಹಾಸ ನಾಲ್ಕು ಹುದ್ದೆಗಳು, ನೂರ ಇಪ್ಪತ್ತು ಹುದ್ದೆಗಳು. ಅರ್ಥಶಾಸ್ತ್ರ ನಾಲ್ಕು ಹುದ್ದೆಗಳು, ನೂರ ಎಂಬತ್ತು ಹುದ್ದೆಗಳು. ಕನ್ನಡ ಐದು ಹುದ್ದೆ, ನೂರು ಹುದ್ದೆ. ಇಂಗ್ಲಿಷ್ ಭಾಷೆ ಐದು ಹುದ್ದೆ, ನೂರ ಇಪ್ಪತ್ತು ಹುದ್ದೆಗಳು. ಇತಿಹಾಸ ನಾಲ್ಕು ಹುದ್ದೆ, ನೂರ ಇಪ್ಪತ್ತು ಹುದ್ದೆಗಳು. ಅರ್ಥಶಾಸ್ತ್ರ ನಾಲ್ಕು ಹುದ್ದೆಗಳು, ನೂರ ಎಂಬತ್ತು ಹುದ್ದೆಗಳು.
ಭೂಗೋಳಶಾಸ್ತ್ರ ಕಲ್ಯಾಣ ಕರ್ನಾಟಕಕ್ಕೆ ಇಲ್ಲ, ಕರ್ನಾಟಕೇತರ ಇಪ್ಪತ್ತು ಹುದ್ದೆಗಳು. ವಾಣಿಜ್ಯಶಾಸ್ತ್ರ ಕಲ್ಯಾಣ ಕರ್ನಾಟಕಕ್ಕೆ ಹತ್ತು ಹುದ್ದೆಗಳು, ಕಲ್ಯಾಣ ಕರ್ನಾಟಕೇತರ ಎಂಬತ್ತು ಹುದ್ದೆಗಳು. ಸಮಾಜಶಾಸ್ತ್ರ ಕಲ್ಯಾಣ ಕರ್ನಾಟಕಕ್ಕೆ ನಾಲ್ಕು ಹುದ್ದೆಗಳು, ಕಲ್ಯಾಣ ಕರ್ನಾಟಕೇತರ ಎಪ್ಪತ್ತೈದು ಹುದ್ದೆಗಳು. ರಾಜ್ಯಶಾಸ್ತ್ರ ಕಲ್ಯಾಣ ಕರ್ನಾಟಕಕ್ಕೆ ನಾಲ್ಕು ಹುದ್ದೆಗಳು, ಕಲ್ಯಾಣ ಕರ್ನಾಟಕೇತರ ಎಪ್ಪತ್ತೈದು ಹುದ್ದೆಗಳು. ಮನಃಶಾಸ್ತ್ರ ಕಲ್ಯಾಣ ಕರ್ನಾಟಕಕ್ಕೆ ಇಲ್ಲ, ಕಲ್ಯಾಣ ಕರ್ನಾಟಕೇತರ ಕರ್ನಾಟಕೇತರ ಎರಡು ಹುದ್ದೆಗಳು. ಗಣಕ ವಿಜ್ಞಾನ ಕಲ್ಯಾಣ ಕರ್ನಾಟಕಕ್ಕಿಲ್ಲ, ಕಲ್ಯಾಣ ಕರ್ನಾಟಕೇತರ ಆರು ಹುದ್ದೆಗಳು. ಒಟ್ಟು ಕಲ್ಯಾಣ ಕರ್ನಾಟಕಕ್ಕೆ ಮೂವತ್ತಾರು ಹುದ್ದೆಗಳು, ಕಲ್ಯಾಣ ಕರ್ನಾಟಕೇತರ ಏಳ್ನೂರ ಎಪ್ಪತ್ತೆಂಟು ಹುದ್ದೆಗಳು. ಒಟ್ಟು ಎರಡು ಸೇರಿ ಎಂಟುನೂರ ಹದಿನಾಲ್ಕು ಹುದ್ದೆಗಳು. ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಹುದ್ದೆಗೆ ಅರ್ಹತೆಗಳೇನು? ಮುಖ್ಯವಾಗಿ ಅರ್ಹತೆಗಳನ್ನು ನೋಡ್ಬೋದು. ಸ್ನಾತಕೋತ್ತರ ಪದವಿ ಜೊತೆಗೆ ಬಿ ಎ ಡಿ ಬಿ ಎಡನ್ನು ಪಾಸ್ ಮಾಡಿರಬೇಕು. ಪಾಸಾದವರು ಅರ್ಜಿಯನ್ನು ಸಲ್ಲಿಸಲು ಅರ್ಹರಾಗಿರ್ತಾರೆ. ಸ್ನಾತಕೋತ್ತರ ಪದವಿ ಅಂದರೆ ಎಮ್ ಎ ಯಾವುದಾದ್ರೂ, ಅದ್ರ ಜೊತೆ ಬಿ ಎಡ್ ಸಹ ಮಾಡಿರಬೇಕಾಗುತ್ತೆ, ಅದು ಕಂಪಲ್ಸರಿ. ಅರ್ಜಿ ಸಲ್ಲಿಸಲು ಇವರು ಅರ್ಹರಂತ ಹೇಳ್ಬೋದು. ಎಲ್ಲ ಸ್ನೇಹಿತರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಎಂದು ಹೇಳುತ್ತಾ, ನಮ್ಮ ಚಾನಲ್ನ ಅತಿ ಹೆಚ್ಚಿನ ರೀತಿಯಲ್ಲಿ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. All the best.